ಎಲ್ರಿಗೂ ನಮಸ್ಕಾರ. ನಾವೇನು ಬ್ಲೌಸ್ಗೆ Hook patti ಮತ್ತು ಐ ಪಟ್ಟಿನ ಕೊಡ್ತೀವಿ, ಅದನ್ನು ಯಾವ ರೀತಿ ಕೊಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈಗ ನಾನು ಫ್ರಂಟ್ ಪಾರ್ಟ್ ಎಲ್ಲನೂ ಎರಡು ಸೈಡ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಟಕ್ಸ್ ಹಿಡ್ದು ಕ್ರಾಸ್ ಬೆಲ್ಟ್ನ ಎಲ್ಲ ಕೊಟ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇನ್ವಿಸಿಬಲ್ ಕ್ರಾಸ್ ಬೆಲ್ಟ್ ಇದು. ಇನ್ವಿಸಿಬಲ್ ಕ್ರಾಸ್ ಬೆಲ್ಟ್ನ ಹೇಗೆ ಕೊಡೋದು ಅನ್ನೋದು ನಿಮಗೆ ಏನಾದರೂ ವಿಡಿಯೋ ಬೇಕಿದ್ದಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ವಿಡಿಯೋನ ಮಾಡ್ತೀನಿ. ನಾನಿಲ್ಲಿ ಸಿಂಗಲ್ ಪಟ್ಟಿ ಮತ್ತು ಡಬಲ್ ಪಟ್ಟಿನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇದು ನಾವೇನು ಹುಕ್ಸ್ ಕಡೆ ಕೊಡ್ತೀವಲ್ಲ ಅದಕ್ಕೆ ಪಟ್ಟಿ. ಇದನ್ನು ನಾನಿಲ್ಲಿ ಒಂದು 2.25 ಇಂಚಷ್ಟು ನಾವೇನು Hook patti ಕೊಡ್ತೀವಿ ಅಂದರೆ ಸಿಂಗಲ್ ಪಟ್ಟಿ ಅಂತ ಹೇಳ್ತೀವಲ್ಲ, 2.25 ಇಂಚಷ್ಟು ತೊಗೊಂಡಿದ್ದೀನಿ. ಮತ್ತು ಇದು ಡಬಲ್ ಪಟ್ಟಿ, ಏನು ನಾವು ಇದಕ್ಕೆ ಹುಕ್ಸ್ ಹೈ ಪಟ್ಟಿಗೆ ಅಂತ ಕೊಡ್ತೀವಲ್ವ ಅದು ಇದು. ಇದನ್ನು ಒಂದು 3.5 ಇಂಚಷ್ಟು ತೊಗೊಬೋದು. ಈಗ ಇಲ್ಲಿ ಎಷ್ಟು ಇದೆ ಅದಕ್ಕಿಂತ ಸ್ವಲ್ಪ ನಾವು ಏನು ಮಡ್ಚಿ ಕೆಳಭಾಗದಲ್ಲಿ ಮಡಚಿ ಸ್ಟಿಚ್ ಮಾಡ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಎಕ್ಸ್ಟ್ರಾ ತೊಗೊಬೇಕು. ಅದಕ್ಕೋಸ್ಕರ ಇವಾಗ ಯಾವ ರೀತಿ ಕೊಡೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ಇಲ್ಲಿ ಹುಕ್ಸ್ ಪಟ್ಟಿನ ಕೊಡೋಣ, ಸಿಂಗಲ್ ಪಟ್ಟಿ. ಈ ಥರ ಕೆಳ ಇಟ್ಬಿಟ್ಟು ಪಟ್ಟಿನ ನಾವೇನು ರೆಡಿ ಮಾಡ್ಕೊಂಡಿರ್ತೀವಲ್ಲ ಆ ಪಟ್ಟಿನ ಇಟ್ಬಿಟ್ಟು ಏನು ನಾವು ಬ್ಲೌಸ್ ಇದೆ, ಬ್ಲೌಸ್ ಕಡೆಯಿಂದನೇ ಸ್ಟಿಚ್ ಹಾಕಿ, ಯಾಕೆಂದರೆ ಸ್ಟ್ರೈಟಾಗಿ ಸ್ಟಿಚ್ ಆಗೋದಕ್ಕೆ ಗೊತ್ತಾಗುತ್ತೆ. ಈ ಥರ ಇಟ್ಬಿಟ್ಟು ನೀಟಾಗಿ ಇಲ್ಲಿಂದ ಸ್ಟಿಚ್ ಹಾಕೋತಾ ಬರಬೇಕು. ಈ ಥರ ಎರಡೂ ಬಟ್ಟೆನ ಇಟ್ಬಿಟ್ಟು ನೀಟಾಗಿ ನಾವು ಸ್ಟಿಚ್ನ ಹಾಕೋತಾ ಬರಬೇಕು. ಸ್ಟ್ರೈಟ್ ಲೈನಲ್ಲಿ ಸ್ಟಿಚ್ನ ಹಾಕೋಬೇಕಾಗತ್ತೆ. ಈ ಥರ ಸ್ಟಿಚ್ ಹಾಕಿದಾದಮೇಲೆ ಈ ಕಡೆಗೆ ತಿರುಗಿಸ್ಕೊಂಡು ಏನು ಮೇಲ್ಭಾಗದಿಂದ ಈ ಕಡೆಗೆ ನಾವೇನು ಸ್ಟಿಚ್ ಹಾಕಿರ್ತೀವಿ ಬಟ್ಟೆ ಅದು ಈ ಕಡೆ ನಮ್ಮ ರೈಟ್ ಸೈಡ್ಗೆ ಬರೋ ಥರ ನೋಡಿಕೊಂಡು ನಾವು ಏನು ಪಟ್ಟಿನ ಕೊಟ್ಟಿರ್ತೀವಿ ಅದನ್ನು ಸಹ ಈ ಕಡೆಗೆ ಫೋಲ್ಡ್ ಮಾಡಿ ನೀಟಾಗಿ ಮತ್ತೆ ಮತ್ತೊಂದು ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. ಈ ಥರ ಹಾಕ್ಕೊಂಡಿದ್ದಾದಮೇಲೆ ಈ ಥರ ಅರ್ಧಕ್ಕೆ ಫೋಲ್ಡ್ ಮಾಡಿ ಬಟ್ಟೆ ಏನಿರುತ್ತೆ ಅದನ್ನು ಅರ್ಧಕ್ಕೆ ಫೋಲ್ಡ್ ಮಾಡಿ ಮತ್ತು ಈ ಥರ ಡಬಲ್ ಫೋಲ್ಡ್ ಮಾಡಬೇಕು. ಡಬಲ್ ಫೋಲ್ಡ್ ಮಾಡಿದ್ದಾದಮೇಲೆ ಮತ್ತೆ ಮೇಲಿಂದ ಸ್ಟಿಚ್ನ ಹಾಕೋತಾ ಬರಬೇಕು.
ಕೆಳಗಡೆ ಈ ಥರ ಫೋಲ್ಡ್ ಮಾಡಿ ಫಿನಿಶಿಂಗ್ನ ಕೊಡಬೇಕು. ಈ ಥರ ಒಳಗಡೆಗೆ ಫೋಲ್ಡ್ ಮಾಡಿ ಫಿನಿಶಿಂಗ್ ಕೊಟ್ಟರೆ ಸಿಂಗಲ್ ಪಟ್ಟಿ ಅನ್ನೋದು ರೆಡಿ ಆಗುತ್ತೆ. ಈ ಥರ ಸಿಂಗಲ್ ಪಟ್ಟಿ. ಇದು ಎಕ್ಸ್ಟ್ರಾ ಏನಿದೆ ಇದು ಮೇಲ್ಗಡೆ ಅದನ್ನು ಕಟ್ ಮಾಡ್ಕೊಬೇಕಷ್ಟೇ. ಇದು ನೋಡ್ತಾ ಇರ್ಬೋದು, ಇದು Hooks patti. ಇವಾಗ ಈಗ ಐ ಪಟ್ಟಿನ ನೋಡೋಣ. ಇದು ಐ ಪಟ್ಟಿ. ಈ ಥರ ಐ ಪಟ್ಟಿನ ಕೊಡೋದಕ್ಕೆ ನಾವೇನು ಇಲ್ಲಿ ಇದು ಲೈನಿಂಗು ಮತ್ತು ಇದು ಮೇನ್ ಫ್ಯಾಬ್ರಿಕ್ಕು ಎರಡೂ ಈ ಥರ ಸ್ಟಿಚ್ ಮಾಡಿ ಇಟ್ಕೊಬೇಕು. ಇಟ್ಕೊಂಡಿದ್ದಾದಮೇಲೆ ಇದನ್ನು ನಾವೇನು ಮೇನ್ ಫ್ಯಾಬ್ರಿಕ್ ಇರುತ್ತೆ ಆ ಕಡೆಗೆ ಇಟ್ಕೊಬೇಕು. ಮೇನ್ ಫ್ಯಾಬ್ರಿಕ್ ಕಡೆಗೆ ಇಟ್ಕೊಂಡಿದ್ದಾದಮೇಲೆ ಇದನ್ನು ಸಹ ಈ ಥರನೇ ಇಡಬೇಕಾಗತ್ತೆ. ಈ ಥರ ಇಟ್ಬಿಟ್ಟು ಮತ್ತು ಈ ಕಡೆಯಿಂದ ಸ್ಟ್ರೈಟಾಗಿ ಸ್ಟಿಚ್ ಹಾಕೋತಾ ಬರಬೇಕಾಗತ್ತೆ. ಈ ಥರ ನೀಟಾಗಿ ಎರಡು ಬಟ್ಟೆನ ಜೋಡಿಸ್ಕೊಂಡು ನಾವಿಲ್ಲಿ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. ಮತ್ತು ಕೆಳಗಡೆ ರಫ್ ಮಾಡಿಬಿಡಬೇಕು. ಈ ಥರ ಸ್ಟಿಚ್ ಹಾಕಿದ್ದಾದಮೇಲೆ ಇದೇನು ಬಟ್ಟೆ ಇರುತ್ತೆ ಅದನ್ನು ಈ ಕಡೆ ಕೆಳಗಡೆ ನಾವೇನು ಕೊಟ್ಟಿರ್ತೀವಿ ಆ ಬಟ್ಟೆ ಇರುತ್ತೆ ಅದನ್ನ ಈ ಕಡೆ ಫೋಲ್ಡ್ ಮಾಡಿಕೊಂಡು, ಕೂಳೆ ಸಹ ನಾವೇನು ಬಟ್ಟೆ ಪಟ್ಟಿನ ಕೊಟ್ಟಿರ್ತೀವಿ ಆ ಕಡೆಗೆ ಬರೋ ಥರ ಫೋಲ್ಡ್ ಮಾಡಿಕೊಂಡು ಈ ಥರ ಡಬಲ್ ಫೋಲ್ಡಿಂಗಲ್ಲಿ ಫೋಲ್ಡ್ ಮಾಡಿ ಈ ಥರ ಐ ಪಟ್ಟಿನ ಕೊಡಬೇಕಾಗತ್ತೆ, ಮುಕ್ಸಾಯಿ ಪಟ್ಟಿನ. ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಂಡು ಇದು ನಾವೇನು ಕೊಡ್ತೀವಿ ಇದು ಒಂದೇ ಸಮ ಬರೋ ಥರ ನೋಡಿಕೊಂಡು ನಾವು ಪಟ್ಟಿನ ಕೊಟ್ಬಿಟ್ರೆ ಉಕ್ಸಾಯಿ ಪಟ್ಟಿನೂ ಕೂಡ ರೆಡಿಯಾಗಿ ಹೋಗ್ಬಿಡುತ್ತೆ. ಥರ ಮತ್ತು ಕೆಳಗಡೆ ಈ ಥರ ಫೋಲ್ಡ್ ಮಾಡಿ ನಾವು ಫಿನಿಶಿಂಗ್ನ ಕೊಡಬೇಕಾಗತ್ತೆ. ಈ ಥರ ನೀಟಾಗಿ ಫೋಲ್ಡ್ ಮಾಡಿ ಏನು ಸ್ಟಿಚ್ ಇರುತ್ತೆ ಅದನ್ನು ಹಾಕಬೇಕು ಇಷ್ಟೇ. ಕೆಳಗಡೆ ರಫ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬಾರ್ದು. ಆ ಥರ ನಾವು ರಫ್ ಮಾಡಿಲ್ಲ ಅಂದರೆ ಏನು ಸ್ಟಿಚ್ ಹಾಕಿರ್ತೀವಿ ಅದು ಬಿಚ್ಕೊಳ್ಳುತ್ತೆ. ಮತ್ತು ಅದ್ರ ಪಕ್ಕದಲ್ಲೇ ನಾವೇನು ಉಕ್ಸ್ ರಿಂಗ್ನ ಮಾಡ್ತೀವಿ ಅದನ್ನ ಮಾಡೋದಕ್ಕೆ ಜಾಗನ ಬಿಟ್ಬಿಟ್ಟು ಈ ಥರ ಮತ್ತೊಂದು ಸ್ಟಿಚ್ನ ಹಾಕ್ಕೊಂಬಿಡ್ಬೇಕು. ಮತ್ತು ಇಲ್ಲೇನು ಎಕ್ಸ್ಟ್ರಾ ಬಟ್ಟೆ ಇರುತ್ತೆ ಅದನ್ನ ಕಟ್ ಮಾಡಿಬಿಡ್ತೀನಿ. ಇಷ್ಟೇ ನೋಡ್ತಾ ಇರ್ಬೋದು, Hooks patti ಮತ್ತು ಉಕ್ಸಾಯಿ ಪಟ್ಟಿ ಈಗ ರೆಡಿಯಾಗಿದೆ.
ಇದನ್ನು ಈ ಥರ ಒಂದೇ ಸಮಕ್ಕೆ ಇಟ್ಕೊಂಡು ಯಾವ್ದಾದ್ರು ಎಕ್ಸ್ಟ್ರಾ ಏನಾದರೂ ಇದ್ದರೆ ಅದನ್ನು ಆ ಕಡೆಗೆ ಕಟ್ ಮಾಡಿಕೊಂಡು ನಾವು ಇದನ್ನು ರೆಡಿ ಮಾಡ್ಕೊಬೇಕಾಗತ್ತೆ. ಈ ಥರ ನೋಡ್ತಾ ಇರ್ಬೋದು, Hooks patti ಮತ್ತು ಹುಕ್ಸ್ I ಪಟ್ಟಿ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. Thank you.